ಹಲೋ ಗೈಸ್, ನಾವಿವತ್ತು ಮುಧೋಳ್ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ಚಿಂಚೋರಿಯ ಪ್ರತಿಷ್ಠಾಪನೆಯಾಗಿರುವ ಮೂರ್ತಿಯನ್ನು ನೋಡಲು ಬಂದಿದ್ದೇವೆ. ಎಲ್ಲರಿಗೂ ವಿಡಿಯೋನ ತಲುಪಿಸ್ಬೇಕಂತ ನಮಗೂ ಇದೆ. ಇನ್ನೇನು ಇವತ್ತು ಅಮಾವಾಸ್ಯೆ ಇರೋ ಕಾರಣಕ್ಕಾಗಿ ಇಂಗಳಗಿಯಲ್ಲಿ ಇರುವ ಚಿಂಚೋರಿ ಪ್ರತಿಷ್ಠಾಪನೆಯಾಗಿರುವ ಮೂರ್ತಿಯನ್ನು ಪೂಜೆ ಮಾಡಿ ಹಾರನ ಹಾಕಿ ಕಾಯಿ ಬಂದಿದ್ದೇವೆ ನಾವು. ಇನ್ನೇನು ನಿಮಗೆ ತೋರಿಸೋಣ, ಹೋಗೋಣ. ಇವಾಗ ಮಾಲಾರ್ಪಣೆಯನ್ನು ಮಾಡಿಕೊಂಡು ಕಾಯಿಯನ್ನು ಹೊಡೆದು ಮೂರ್ತಿಯನ್ನು ನಮಸ್ಕಾರ ಮಾಡ್ಕೊಂಡು ಬರೋಣ. ಹೋಗೋಣ ಬನ್ನಿ. Let's go.
ಬ್ರದರ್ಗಳು ಇವಾಗಲೇ ಪೂಜೆ ಸಾಮಾನುಗಳನ್ನು ತಂದು ಪೂಜೆ ಮಾಡಲು ರೆಡಿ ಆಗ್ತಾ ಇದ್ದಾರೆ. ನೋಡೋಣ ಏನೇನು ಮಾಡ್ತಾವ್ರೆ ನೋಡೋಣ. ಬ್ರದರ್ಸ್ ಎಲ್ಲ ಇವಾಗಲೇ ಊದಿನ ಕಡ್ಡಿ ಹಚ್ಚಲು ಒಂದು ಸ್ವಲ್ಪ ನೋಡ್ತಾ ಇದ್ದಾರೆ. ಗಾಳಿ ಇರೋ ಕಾರಣಕ್ಕಾಗಿ ಊದಿನ ಕಡ್ಡಿ ಏನು ಹತ್ತಾ ಇಲ್ಲ. ನೋಡೋಣ ಏನು ಮಾಡ್ತಾರೆ ನೋಡೋಣ. ಹಚ್ತಾ ಇದ್ದಾರೆ. ಗಾಳಿ ಇರೋ ಕಾರಣಕ್ಕಾಗಿ ಹತ್ತಾ ಇಲ್ಲ. ಅದಕ್ಕೋಸ್ಕರ ಏನೋ ತೆಳಗ್ ಕೂತ್ ಕಷ್ಟಪಡ್ತಾರೆ, ಏನು ಮಾಡ್ತಾರೆ, ಏನು ಹಚ್ತಾರೆ ನೋಡೋಣ. ಒಂದು ಸ್ವಲ್ಪ ಹಚ್ಚಲಿ, ಏನು ಮಾಡ್ತಾರೆ ಮಾಡಲಿ, ಒಂದು ಸ್ವಲ್ಪ ಹಚ್ಚಲಿ, ಒಂದು ಸ್ವಲ್ಪ ಹಚ್ಕೊಂಬಂದರೆ ಹಚ್ಚಲಿ. ಊದಿನ ಕಡ್ಡಿ ಹಚ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಏನೋ ಗಾಳಿ ಆಡೋದಾಗ ಏನೋ ಮಾಡ್ತವ್ರೆ, ಏನೋ ಹತ್ತಾನೆ ಇಲ್ಲ ಇನ್ನೂ. ಅದು ಊದಿನ ಕಡ್ಡಿ ಏನು ಹತ್ತಾನೆ ಇಲ್ಲ, ಗಾಳಿ ಅಷ್ಟು ಬಿಟ್ಟಿಬಿಟ್ಟಿದೆ. ಏನೋ ಎದ್ದು ಹೋಗ್ತಾರೆ ಬ್ರದರ್ ಆ ಕಡೆ. ಊದಿನ ಕಡ್ಡಿ ಹಚ್ಕೊಂಬರೋ ಸಾಹಸ ಮಾಡಕ್ಕೆ ಹೋಗ್ತಾವ್ರೆ. ಈ ಬ್ರದರ್ ಒಬ್ರು ಇಲ್ಲೇ ಕೂತವ್ರೆ ಸುಮ್ಮನೆ. ಏನು ಮಾಡೋಣಪ್ಪ ಅಂತವ್ರೆ. ನೋಡ್ತಾವ್ರೆ ಚಿಂಚವರ ಚಿಂಚೋರಿ ಮೂರ್ತಿ ನೋಡ್ಕೋತ ಕೂತವ್ರೆ. ಏನು ಮಾಡಲಿ ಅಂತ ಕೂತವ್ರೆ ನೋಡ್ಕೋತ. ಹಲೋ ಬ್ರದರ್, ಈ ಕಡೆ ನೋಡಿ. ಹಲೋ ಬ್ರದರ್, ಕಡೆ ಕಡೆ. ಸುಮ್ಮನೆ ಮಾತಾಡ್ತಾರೆ. ಎಲ್ಲಿ ನೀವು ಇನ್ನೊಬ್ರು ಬ್ರದರ್? ಕರೀರಿ ಅವ್ರನ್ನ ಸ್ವಲ್ಪ. ಬಂದ್ರು ಊದಿನ ಕಡ್ಡಿ ಹಚ್ಕೊಂಡು ಬಂದವ್ರೆ. ಇನ್ನೇನು ಊದಿನ ಕಡ್ಡಿ ಹಚ್ಚಿ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡ್ತಾರೆ, ನೀರು ಹಾಕ್ತವ್ರೆ. ನೀರು ಹಾಕಿ ತೆಂಗಿನಕಾಯಿ ಹೊಡೆದು ಊದಿನ ಕಡ್ಡಿಗಳಿಗೆ ಪೂಜೆ ಮಾಡಿ ನಮ್ಮ ಮಾಲಾರ್ಪಣೆ ಹಾಕ್ಬೇಕು. ನಾವು ಹಾರ ತಂದಿದ್ದೀವಿ, ಹಾರ ತೊಗೊಂಬಂದಿದ್ದೀವಿ. ಇನ್ನೇನು ಹಾರ ಹಾಕಬೇಕು, ಇನ್ನು ಕಾಯಿ ಹೊಡೆದು ಇನ್ನು ಪೂಜೆ ಮಾಡಬೇಕು. ಮಾಡ್ತವ್ರೆ. ಇನ್ನು ಊದಿನ ಕಡ್ಡಿ ಎಲ್ಲ ಬೆಳಗ್ತವ್ರೆ. ಬ್ರದರ್ಗಳು ಇವಾಗ ಕೂತವ್ರೆ, ಎದ್ದು ನಿಂತವ್ರೆ. ಏನು ಕಾಯಿ ಹೊಡಿತವ್ರ ಇಲ್ವಾ ಅಂತ ನಮ್ಗೆ ಕೂತ್ಬಿಟ್ಟಿದ್ದೀವಿ ನಾವು. ಏನು ಯಾವಾಗ ಹೊಡಿತಾರೋ ಏನು. ಹೊಡೆದ್ರು, ಕಾಯಿ ಹೊಡಿತಾ ಇದ್ದಾರೆ. ಓ, ಕಾಯಿ ನೋಡಿದ್ರೆ ಅಷ್ಟು ದೂರ ಹೋಗ್ತೈತೆ ಕಾಯಿ, ಅಷ್ಟು ಚೆನ್ನಾಗಿ ಹೊಡಿತಾರೆ ಬ್ರದರ್. ಪೂಜೆ ನಮಸ್ಕಾರ ಮಾಡಿ ಎದ್ದು ನಿಂತವ್ರೆ. ಇನ್ನೇನು ನೋಡ್ತವ್ರೆ, ಚಿಂಚ್ ಮೂರ್ತಿಯನ್ನು ನೋಡಿಕೊಂಡು ಆನಂದ ಪಡ್ತವ್ರೆ.
ಎಷ್ಟು ದಿನದೇನೋ, ಎಷ್ಟು ದಿನದ ಕನಸು. ಇವತ್ತು ಅಮಾವಾಸ್ಯೆ ದಿನ ಕೂಡಿ ಬಂದಿದೆ. ನಾವು ಚಿಂಚ್ ಮೂರ್ತಿಯನ್ನು ಪೂಜೆ ಮಾಡಿ ಹಾರ ಹಾಕೋದು ಒಂದು ಕನಸಿತ್ತು ನಮ್ಮದು, ಆಸೆ ಇತ್ತು. ಆಸೆ ಇವತ್ತು ಈಡೇರಿದೆ. ಪೂಜೆ ಅಂಕೆ ಮಾಡಿದ್ದೀವಿ, ಹಾರ ತಂದಿಟ್ಟಿದ್ದೀವಿ, ಹಾಕ್ಬೇಕು ಅದನ್ನು ಹೋಗಿ. ಇಲ್ಲಿ ಸಿಗ್ಲಾಕ ಇವಾಗ ಮುಧೋಳಲ್ಲಿ ಹೋಗಿ ತೊಗೊಂಬಂದಿದ್ದೀವಿ. ಹೊಳ್ಳಿ ಹೊಳ್ಳಿ ರಿಟರ್ನ್ ಹೋಗಿ ತೊಗೊಂಬಂದಿರೋದು. ಹಾರ ಸಿಗ್ಲಾಕ ಮುಧೋಳಿಗೆ ಹೋಗಿ ರಿಟರ್ನ್ ಹೋಗಿ ತೊಗೊಂಬಂದು ಕಾಯಿ ಹೊಡೆದು ಪೂಜೆ ಮಾಡಿ ಕೂತಿದ್ದೀವಿ. ಇನ್ನೇನು ಹತ್ತಾರೆ ಬ್ರದರ್ಸ್ ಎಲ್ಲ ಮೂರ್ತಿ ಅಂತ ಮೇಲೆ, ಸ್ಟ್ಯಾಚು ಮೇಲೆ ಹತ್ತಿ ಇನ್ನೇನು ಹಾರ ಹಾಕ್ಬೇಕಂತ ರೆಡಿ ಆಗ್ತಾವ್ರೆ. ಒಬ್ಬೊಬ್ರು ಒಬ್ಬೊಬ್ರು ಹತ್ತಿ ಮೇಲೆ ನಿಂತವ್ರೆ. ಅದನ್ನು ಸ್ವಲ್ಪ ಯಾರಿನ್ನ ಹತ್ತಿನ ಅಮಾವಾಸ್ಯೆ ಎಲ್ಲ ಇವತ್ತು ಯಾರು ಪೂಜೆ ಮಾಡಿಲ್ಲ, ಅದಕ್ಕೋಸ್ಕರ ಅದೇನೋ ಇದಾಗಿದೆ. ಒಂದು ಸ್ವಲ್ಪ ಅದನ್ನ ಸರಿ ಮಾಡಿ ಇದು ಮಾಡ್ತಾವ್ರೆ ಇನ್ನು. ಅದಕ್ಕೋಸ್ಕರ ರೆಡಿ ಆಗ್ತೈತೆ ನೋಡಿ ಏನೇನು ಮಾಡ್ತಾವ್ರೆ. ಏನೋ ರೆಡಿ ಮಾಡ್ತವ್ರೆ ಅಲ್ಲಿ ಹಾರ ಎಲ್ಲ ಉಜ್ಜಿ ಕಟ್ಟಕ್ಕೆ ರೆಡಿ ಮಾಡ್ಬೇಕು, ಅದಕ್ಕೆ ರೆಡಿ ಮಾಡ್ತವ್ರೆ. ಏನು ಬ್ರದರ್ ಏನೋ ಹೇಳ್ತವ್ರೆ, ಏನೋ ಅರ್ಥ ಆಗ್ತಿಲ್ಲ ನಮಗೂ. ರೆಡಿ ಮಾಡವ್ರೆ, ನೋಡೋರು ಏನು ಮಾಡ್ತಾರೆ. ಬೇಗ ಬೇಗ ಹಾರ ಹಾಕಿ ಬ್ರದರ್, ನೋಡ್ಬೇಕು ನಾವು. ಬೇಗ ಬೇಗ ಹಾಕಿ ನೋಡೋಣ. ಹಾಕ್ತವ್ರೆ ಹಾರ, ಚೆನ್ನಾಗಿ ಹಾಕ್ತಾರೆ. ಅವ್ರಿಗೂ ಕಷ್ಟ ಆಗ್ತೈತೆ, ಯಾಕಂದ್ರೆ ಓರಿ ಎತ್ತರ ಇದೆಯಲ್ಲ ಸ್ಟ್ಯಾಚು, ಅದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಿದೆ ಅವ್ರಿಗೂ. ಚೆನ್ನಾಗಿ ಹಾಕ್ತಾಯಿದ್ದಾರೆ. ಎಲ್ಲ ಹಾಕ್ತಾರೆ, ರೆಡಿ ಮಾಡೋರೆ, ಹತ್ತಾ ಇದ್ದಾರೆ, ಎಲ್ಲ ನೋಡೋರು ತೋರಿಸ್ತಾ ಇದ್ದಾರೆ. ಚೆನ್ನಾಗಿ ಬೆಳೆಸಲಿ ಅಷ್ಟೇ, ಚೆನ್ನಾಗಿ ಕಂಡುಬಿಟ್ರೆ ಸಾಕು ನಮಗೆ. ಇವತ್ತು ನಮ್ಮ ಬಾಸ್ ನೋಡ್ರಿ ಇಲ್ಲಿ, ತೆರಬಂಡಿ ಬಾಸ್ ಇವತ್ತು ಬಂದು ಹಾರ ಹಾಕ್ಸ್ಕೊತಾ ಇದ್ದಾರೆ. ತೆರಬಂಡಿ ಬಾಸಿಗೆ ಬಂದು ಹಾರ ಹಾಕ್ತಾ ಇದೀವಿ. ಇವತ್ತು ಅಮಾವಾಸ್ಯೆ ಕಾರಣಕ್ಕಾಗಿ ಪೂಜೆ ಮಾಡಿ ಹಾರ ಹಾಕ್ತಾ ಇದ್ದೀವಿ. ಮತ್ತು ಯಾರು ಅಮಾವಾಸ್ಯೆ ಇದಕ್ಕೆ ಯಾರು ಪೂಜೆ ಮಾಡಿಲ್ಲ. ಇವತ್ತು ನಾವು ಬಂದ ಮೇಲೆ ನೋಡಿ ಅದರ ಎಲ್ಲ ಹುಡುಗರು ಪೂಜೆ ಮಾಡೋದಕ್ಕೋಸ್ಕರ ಅವರು ಇದನ್ನು ತೆಗೆದ್ಬಿಟ್ಟವ್ರು, ಮೇಲೆ ಹತ್ತಕ್ಕೆ ಇದನ್ನೇ ಇಟ್ಟಿಲ್ಲ. ಅದಕ್ಕೆ ನಾವು ಏನೋ ಒಂದು ನೋಡಿ ಹತ್ತಿ ಹಾರ ಹಾಕಿ ಪೂಜೆ ಮಾಡಿ ಹಾರ ಹಾಕ್ತಾವ್ರಿ. ಇನ್ನು ಏನು ಮಾಡ್ತಾರೆ ಇವರು, ಬೇಗ ಬೇಗ ಹಾಕ್ತಾ ಇಲ್ಲ ಇವರು ಬ್ರದರ್ಸ್, ಏನೋ ಲೇಟ್ ಮಾಡ್ತವ್ರೆ. ಆದಷ್ಟು ಬೇಗ ಹಾಕಂತ ಹೋಗಿ ನಾನು ಕೇಳ್ತಾನೆ ಇಲ್ಲ ಬ್ರದರ್. ಬೇಗ ಹಾಕಿ ಬ್ರೋ. ನಮ್ಮ ಬಾಸ್ ಜೋಡಿ ಒಂದೆರಡು ಫೋಟೋ ಹೊಡ್ಕೊಂಡ್ಬಿಟ್ರೆ ಸಾಕು. ಒಂದೆರಡು ಫೋಟೋ ಹೊಡ್ಕೊಂಡು ಸ್ಟೇಟಸ್ ಹಾಕೊಂಡ್ಬಿಟ್ರೆ ಖುಷಿ. ಇವತ್ತಿಗೇನೋ ಒಂದು ಸಾಧಿಸ್ದಂಗೆ ಆಗಿಬಿಡುತ್ತೆ. ನಮ್ಮ ಬಾಸ್ ಜೋಡಿ ಒಂದೆರಡು ಫೋಟೋ ಇಸ್ಕೊಂಡು ಒಂದೆರಡು ವಿಡಿಯೋ ಮಾಡ್ಕೊಂಡ್ಬಿಟ್ರೆ ಏನೋ ಸಾಧಿಸ್ದಂಗೆ ನಮಗೂ ಒಂಥರ ಮನಸ್ಸಲ್ಲಿ ನೆಮ್ಮದಿ ಸಿಗುತ್ತೆ. ನಮ್ಮ ಬಾಸ್ ಜೋಡಿ ಒಂದೆರಡು ಸೆಲ್ಫಿ ಬಿಟ್ಬಿಟ್ರೆ. ಬೇಗ ಬೇಗ ಹಾರ ಹಾಕಿ, ನಿಮಗೂ ಒಂದೆರಡು ಫೋಟೋ ತೆಗ್ದ ಬಿಟ್ಟಿದ್ದೀವಿ ನಾವು. ಇರಲಿ, ಬಾಯ್, ಟಾಟಾ. ನಮ್ಮ ಹುಡುಗರೆಲ್ಲ ಮುಗಿಸಾರೆ, ವಿಡಿಯೋ ಮಾಡ್ಬೇಕು ನಾವು, ಒಂದೆರಡು ರೀಲ್ಸ್ ಮಾಡ್ಕೊಂಡ್ಬಿಡ್ತೀವಿ. ಸಾಕು.